Recipe number ninety seven, ಮೆಂತ್ಯ ಸೊಪ್ಪಿನ ಪರೋಟ, methi paratha. First Rashmi YouTube channel R ಆರ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತಿನ ರೆಸಿಪಿಯಲ್ಲಿ ನಾನು ಮೇಥಿ ಪರಾಟ ಮಾಡ್ತಾಯಿದ್ದೀನಿ. ನಾರ್ತ್ ಕಡೆ ಮೇಥಿ ಪರಾಟ ಪರೋಟ ಅಂತ ಹೇಳ್ತಾರೆ, ಸೌತ್ ಕಡೆ ಮೆಂತ್ಯ ಸೊಪ್ಪಿನ ಚಪಾತಿ ಅಂತ ಹೇಳ್ತಾರೆ. ಮೊದಲಿಗೆ ಚಪಾತಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಹಾಗೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಖಾರದ ಪುಡಿ. ಈಗ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಮೆಂತ್ಯ ಸೊಪ್ಪು, ನಾನಿಲ್ಲಿ ಎರಡು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿರೋದು, ಗ್ರೀನ್ ಚಿಲ್ಲಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಆ ಥರ ನೋಡಿಕೊಂಡು ಹಾಕ್ಕೋಬೋದು. ಫಸ್ಟ್ ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟಲ್ಲಿ ಸ್ವಲ್ಪ ನೀರಿರುತ್ತೆ. ಫಸ್ಟ್ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಂತರ ನೀರು ಹಾಕಿ ನೀವು ಕಲಿಸ್ಬೋದು. ಚಪಾತಿ ಅದಕ್ಕೆ ಕಲಿಸ್ಕೊಳ್ಳಿ. ಈಗ ನೀರು ಹಾಕಿ ಕಲಸಾಗಿದೆ, ಈ ಅದಕ್ಕೆ ಬಂದಿದೆ. ಈಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತೆ ನೀಟಾಗಿ ಕಲಸಿಟ್ಟು ಇಡಬೇಕು. ಅರ್ಧ ಗಂಟೆ ಇದು ನೆನೆಯೋಕ್ಕೆ ಬಿಡಬೇಕು. ಅಟ್ಲೀಸ್ಟ್ ಅದು ಕಾಲು ಗಂಟೆ ಆದರೂ ಬಿಟ್ಟರೆ ಒಳ್ಳೆಯದು. ನೋಡಿ ಇವಾಗ ಎಷ್ಟು ಸ ರಫ್ ಅನಿಸುತ್ತೆ. ನಂತರ ನೋಡಿ ಎಷ್ಟು ಸಾಫ್ಟಾಗಿ ಇದನ್ನು ಉಂಡುಂಡೆ ಮಾಡಿಕೊಂಡು ಹಿಟ್ಟಲ್ಲಿ ಅದ್ದಿ ಚಪಾತಿ ಥರ ಲಟ್ಟಿಸ್ಕೊಂಡು ಹೋಗಬೇಕು. ಸೇಮ್ ಚಪಾತಿ ಥರನೇ ನೀವು ಲಟ್ಟಿಸ್ಕೋಬೇಕಾಗತ್ತೆ. ಈಗ ತವಾ ಇಟ್ಟಿದ್ದೀನಿ, ತವಾ ಬಿಸಿಯಾಗಿದೆ. ತವಾಗೆ ಮೇಥಿ ಚಪಾತಿನ ಹಾಕ್ತಾಯಿದ್ದೀನಿ. ಎರಡು ಕಡೆ ಎಷ್ಟು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಪ್ಪ ಅಥವಾ ಎಣ್ಣೆನ ಬಳಸ್ಬೋದು. ನಾನಿಲ್ಲಿ ಎಣ್ಣೆ ಬಳಸ್ತಾ ಇದ್ದೀನಿ. ಒಂದೊಂದು ಸ್ಪೂನಷ್ಟು ಎರಡು ಕಡೆಯೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಬೇರೆ ಎಲ್ಲ ಬೇಕಾಗಿಲ್ಲ. ಮೊಸರು ಜೊತೆ ತಿನ್ಬೋದು. ಯಾಕೆ ಅಂದರೆ ಇದರಲ್ಲಿ ಆಲ್ರೆಡಿ ನಾವು ಎಲ್ಲ garam masala, chilli, chilli powder, chilli paste ಈ ಥರ ಎಲ್ಲ ಹಾಕಿರೋದ್ರಿಂದ ಅದು ಖಾರ ಇದ್ದೇ ಇರುತ್ತೆ. ಮೀಡಿಯಮ್ ಖಾರ ಅಂತೂ ಇರುತ್ತೆ, ಹಾಗೆ ತಿನ್ಬೋದು. ಜೊತೆಗೆ ನೀವು ಚಟ್ನಿ ಜೊತೆಗೂ ತಿನ್ಬೋದು. ಚಟ್ನಿ ಇಷ್ಟ ಬೇಡ ಅಂತಂದರೆ ಮೊಸರು ಜೊತೆ ತಿಂದು ನೋಡಿ, ರುಚಿಯಾಗಿರುತ್ತೆ.
ನೀಟಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಮಿಕ್ಕಿದ ಚಪಾತಿ ಎಲ್ಲ ಮಾಡ್ಕೊಂಡಿದ್ದೀನಿ. ಈಗ ರೆಡಿ ಆಯಿತು ನೋಡಿ methi paratha, ಮೆಂತ್ಯ ಸೊಪ್ಪಿನ ಚಪಾತಿ. ಮೊಸರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Thank you.